ನಮ್ಮೂರಿಂದ 90 ಕಿಲೋಮೀಟ್ರ್ ಆಗುತ್ತೆ ಸರ್.
ಯಾವ ಜಿಲ್ಲಾ?
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ಸರ್.
ಕೊಪ್ಪಳ ಜಿಲ್ಲಾ, ಕುಷ್ಟಗಿ ತಾಲೂಕು
ಕೊಪ್ಪಳ ಜಿಲ್ಲೆ ಸರ್. ಹಾಂ, ಕುಷ್ಟಗಿ ತಾಲೂಕು ಸರ್. ನಾವು ಒಂದು 5 ಜನ ಹೊಂಟೀವಿ ಸರ್.
5 ಜನ.
5 ಜನ ಹೊಂಟೀವಿ ಸರ್.
ಈಗೇನು ಜಾತ್ರೆ ಐತೆನ?
ಜಾತ್ರೆ ಐತ್ರಿ, ಭಾರತ ಐತ್ರಿ.
ವರ್ಷ ಹೋಗಿರ್ತಾರ?
ವರ್ಷ ಹೋಗ್ತೀವಿ ಸರ್, ವರ್ಷ ಹೋಗ್ತೀವಿ ರೀ.
ಏನು ವಿಶೇಷ ಹಿಂಗ ಬಂಡಿ ಕಟ್ಕೊಂಡು ಹೋಗೋದು?
ಏನು ನಮ್ಮ ಹರಿಕ್ರಿಯೆ ದೇವಸ್ಥಾನಲಿದ್ದ ನಮ್ಮ ಅಮ್ಮನಿದ್ದ ಒಳ್ಳೇದಾಗಬೇಕು, ಹೋಗ್ತೀವಿ ರೀ ಅಷ್ಟೇ ಸರ್. ಈಗ ಟಾಂಗ ಬಂಡಿ ಬಂದಾರ ಸರ್. ಈಗ ಟಾಂಗ ಬಂಡಿ ಸರ್ ಇವು.
ಟಾಂಗ ಬಂಡಿ ನೀವು? ಹಿಂದಕ್ಕೆ ಅಂತ ತಗೊಂಡು ಕಟ್ಟಿಗೆ ಬಂಡಿ.
ಹಿಂದೆ ಕಟ್ಟಿಗೆ ಬಂಡಿ ಬರೋ ಸರ್ ಅವು. ಹಾಂ, ಕಟ್ಟಿಗೆ ಬಂಡಿ ಸರ್. ಈ ಟಾಂಗ ಬಂಡಿ ಬಂದವ್ರಿ, ಟಾಂಗ ಬಂಡಿ ಹೋಗ್ತೀವಿ ಸರ್.
ಟಾಂಗ ಬಂಡಿ.
ಹಾಂ, ಎತ್ತಿ ಹರವಳಾಗ್ತಾರೆ.
ಒಂದೇ ಬಂಡ್ಯಾಗ ಎಷ್ಟು ಜನ ಹೋಗಿರಪ್ಪ ಇದ್ರಾಗ?
4 ಜನ ಅದಾರ ಸರ್.
4 ಜನ.
4 ಜನ. ಅಲ್ರಿ, ಎತ್ತಿನ ಬಗ್ಗೆ ಹೇಳೋಕೆ ಏನೈತ್ರಿ, ನಮ್ಮ ಅದ್ರಲ್ಲಿದ್ದ ನಮ್ಗೆ ಊಟ ಇಲ್ಲ, ಅದ್ರಲ್ಲಿದ್ದ ಹೆಮ್ಮೆ ಐತಿ ನಮ್ಗೆ. ಅದ್ರಲ್ಲಿದ್ದ ಅದು ದುಡಿದ್ರೆ ನಮ್ಗೆ ಊಟ ಮಾಡ್ತೀವಿ, ಇಲ್ಲ ಎಲ್ಲಿ ಊಟ ಮಾಡ್ತೀವಿ ಸರ್ ನಾವು.
ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕುಷ್ಟಗಿಯಿಂದ ಹೊಸಪೇಟೆಗೆ ಹೋಗ್ತಕ್ಕಂಥ ಮಾರ್ಗದ ಮಧ್ಯದಲ್ಲಿದ್ದೀನಿ. ಇಲ್ಲಿ ಏನಪ್ಪ ಅಂತಂದರೆ ಹುಲಿಗೆಮ್ಮನ ಭಕ್ತರು ಬಂಡಿಯನ್ನು ಹೊಡೆದುಕೊಂಡು ಜಾತ್ರೆಗೆ ಹೋಗ್ತಾ ಇದ್ದಾರೆ. ಇನ್ನೂ ಕೆಲವರು ಪಾದಯಾತ್ರೆಯ ಮೇಲೆ ಜಾತ್ರೆಗೆ ಹೋಗ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಆ ಪಾದಯಾತ್ರೆಗಳನ್ನು ಅಥವಾ ಹುಲಿಗೆಮ್ಮನ ಭಕ್ತರನ್ನ ಮಾತಾಡಿಸಿ ಒಂದಷ್ಟು ಇದರ ಕುರಿತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಯಾವ ರೀತಿಯಾಗಿ ಅವರು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ, ಯಾವರಿಂದ ಬಂದಿದ್ದಾರೆ, ಇದರೆಲ್ಲದರ ಕುರಿತು ಒಂದಷ್ಟು ಮಾಹಿತಿ ಪಡ್ಕೊಳ್ಳೋಣ ವೀಕ್ಷಕರೇ. Welcome to life book Kannada. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡ್ತಿದ್ದೀನಿ ವೀಕ್ಷಕರೇ. ಬನ್ನಿ, welcome to life book Kannada. ಬರ್ರಿ ಅಣ್ಣ, ನಮಸ್ಕಾರ. ಯಾವ ಊರಿಂದ ಬಂದಿರಿ ಅಣ್ಣ?
ಯಾರಿಗೇರ್ಲಿಂದ.
ಯರಿಗೇರಿಂದ ಬಂದಿರಿ?
ಹಾಂ.
ಕುಷ್ಟಗಿ ತಾಲೂಕು.
ಹಾಂ.
ಯಾರ್ಯಾರು ಹೊಂಟಿರಿ?
ನಾನು, ನಮ್ಮ ಹುಡುಗ, ನಮ್ಮ ಅಣ್ಣಾರು, ನಮ್ಮ ಕಾಕಾರ ಹೊಂಟ್ರಿ.
ಏನು ಅಣ್ಣ ಇಂಥ ಬಂಡಿ, ಸಣ್ಣ ಬಂಡಿ ತಗೊಂಡ್ ಹೊಂಟಿರಿ?
ಹಾಂ, ಸಣ್ಣ ಬಂಡಿ ತೊಗೊಂಡ್ರಿ.
ದೊಡ್ಡ ದೊಡ್ಡ ಬಂಡಿ ಇರೋಪ್ಪ.
ದೊಡ್ಡ ಬಂಡಿ ಅವಾಗ ಯಾವ್ದೋ ನಾಳೆ ಕಾಲಕ್ಕೆ, ಈಗಿನ ಕಾಲಕ್ಕಿಲ್ಲ.
ಪಾದಯಾತ್ರೆನೂ ಹೊಂಟ್ರಣ್ಣ?
ಹಾಂ, ಪಾದಯಾತ್ರೆ ನಮ್ಮ ಅಣ್ಣ.
ಯಾರು ಹೊಂಟಾರಿ?
ನಮ್ಮ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮ್.
ಏನ್ ನಿಮ್ಮ ಹೆಸರು?
ಯಮ್ನೂರ್ ರೀ.
ಪಾದಯಾತ್ರೆ ನಿಮ್ದು?
ಹೌದು.
ಏನ್ ಕಾಲಾಗ ಚಪ್ಪಲ್ ಇಲ್ಲ ಪಾದಯಾತ್ರೆಗಳು? ಓಕೆ ವೀಕ್ಷಕರೇ, ಈಗ ಹುಲಿಗೆಮ್ಮನನ್ನ ಕಾಣೋದು ಭಕ್ತರಲ್ಲಿ ಕಾಣುವ ದೇವರನ್ನ ಭಕ್ತರಲ್ಲಿ ಕಾಣುವ ಅಂತ ಹೇಳ್ತಾರ. ಈಗ ಭಕ್ತರು ಪಾಪ ಬಿಸಿಲಿನಲ್ಲಿ ಅವ್ರ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಬನ್ನಿ, ಆ ಪ್ರಯಾಣ ಹೇಗಿರುತ್ತೆ ಅನ್ನೋದನ್ನ ಕೇಳೋಣ. ಅಲ್ಲ, ನಿಮ್ದು ಪ್ರಯಾಣ ಮಾಡ್ತಿರಲ್ಲ, ಅಲ್ಲಿಂದ ಇಲ್ಲಿವರೆಗೆ ನಡ್ಕೋತ ಬಂದಿರಿ ಬೆಳಗ್ಗೆಯಿಂದ, ಏನು ಸುಸ್ತು ಅನ್ಸಲ್ಲ?
ಹ್ಞೂ ರೀ. ಏನಿಲ್ಲ ಏನಿಲ್ಲ.
ಹೆಂಗ್ ಅನ್ಸುತ್ತೆ ಹೇಳ್ರಿ, ಅದ್ರ ಅನುಭವ ಹೆಂಗಿರುತ್ತೆ?
ಎಲ್ಲ ಅಮ್ಮನ ಕಡೆ ರೀ ಅದ.
ಎಲ್ಲ ಅಮ್ಮನ ಕಡೆ.
ಅಮ್ಮನ ಮೇಲೆ ಭಾರ ಹಾಕಿ ಹೊಂಟು ಬಿಡೋದ್ರಿ, ಮತ್ತೇನಿಲ್ಲ ರೀ.
ನಿಮಗ ಮ್ಯಾರೇಜ್ ಆಗೈತೆ?
ಆಗೈತೆ.
ಏನ್ ಬೇಡ್ಕೊಂಡಿರಪ್ಪ ಅಮ್ಮಗ?
ಏನಿಲ್ರಿ, ಒಟ್ಟು ಅಮ್ಮ ಒಟ್ಟು ನಡೆಸ್ಯಾಳ, ನಡೆಸ್ಕೊಂತ ಹೊಂಟು ಬಿಡ್ರಿ.
ಈಗ ನಡ್ಕೋತ ಹೋಗಿರನ?
ಹೌದ್ರಿ.
ಅವ್ರು ಬಂಡ್ಯಾಗ ಹೋಗಾರ ಅವ್ರು?
ಹೌದು, ನಡ್ಕೊಂತ ಹೋಗ್ರಿ.
ನೀವು ನಡ್ಕೋತ?
ಹೌದ್ರಿ.
ಏನ್ ಹಿಂದಿಂದ ಅವ್ರ ಮುಂದೆ ಹೋಗ್ಬಿಡ್ತಾರ, ನೀವ್ ಹಿಂದೆ ಒಬ್ರ ಹಾಕಿರಲ್ಲ?
ಹಿಂದೆ ಹೌದ್ರಿ.
ಒಬ್ರೇ ನೀವು?
ಒಬ್ರೇ ರೀ.
ಬೇಕಾದ್ರೆ ಊಟ ರೀ ಹೋಗೋದ.
ಯಾ ಬಂಡಿ ಊಟ ಹೋಗ್ತಾನೆ ರೀ ಆತ.
ಏನ್ ಹರಕೆನ ಒಟ್ಟಿದು?
ಯಾಕ ಒಟ್ಟು ಹೋಗ್ಬೇಕು.
ಒಟ್ಟು ಹರಿಕ್ರಿ.
ಹ್ಞೂ ರೀ, ಹರಿಕೆ ರೀ. ಒಟ್ಟು 5 ವರ್ಷ ಬರ್ತೀವಿ ಅಂತ ಬೇಡ್ಕೊಂಡೀರಿ.
ಮನ್ಯಾಗ ಏನೋ ಒಂದು
ಎಷ್ಟು ವರ್ಷ ಅಣ್ಣ?
5 ವರ್ಷ ರೀ.
5 ವರ್ಷ ಆಯ್ತು ರೀ ಈಗ.
5 ವರ್ಷ ಆತು ನಡ್ಕೋತ ಹೊಂಟ್ರಿ.
ಹಾಂ, ನಡ್ಕೊಂತ.
ಹೌದು ರೀ.
ಮೊದಲು ಮದುವೆ ಆಗಿರ್ಲಿಲ್ಲನೆ?
ಏ ಆಗೈತೆ ರೀ,
ಇಲ್ಲ, ಮದುವೆ ಆಗಿದ್ರೆ ಮೊದಲೇ ಹೋಗ್ತಾನೆ ರೀ.
ಮದುವೆ ಆದಾಗಿಂದ ಏನ್ ಮಕ್ಳು ಆಗ್ಬೇಕನ್ನೋ ಭಾಗ್ಯನ ಅಥವಾ ಏನ?
ಆಗೈತೆ ರೀ. ಏ ಅದ ರೀ, ಮೂವರು ಅದ ರೀ.
ಮೂವರು
ಇನ್ನೇನು ಬೇಡಿಕೆ ಅಮ್ಮನ ಹತ್ರ ಹಂಗಾರ?
ಏ ಒಟ್ಟು ಹಾಕಿ ನಡ್ಸ್ಯಾಳ, ಒಟ್ಟು ನಡ್ಸ್ಕೊಂತ ಹೊಂಟೇವಿ ರೀ.
ಒಟ್ಟು
ಹೋಗ್ಬೇಕು, ಆಯ್ಕೆ ಹೋಗ್ಬೇಕು.
ಒಟ್ಟು ಆಕಿಗೆ ಹೋಗ್ಬೇಕು ರೀ, ಒಟ್ಟು ಹೋಗ್ಬೇಕು ರೀ.
ನಡಿಬೇಕನ್ನೋದು ಆಸೆ. ಭಾರಿ ಬಿಡೋಣ. ಏನಂದ್ರಿಲ್ಲ ಹೆಸರು?
ಯಮ್ನೂರು ದುನಿಯಾ,
ಯಮ್ನೂರಪ್ಪ ರೀ.
ಯಮನೂರಪ್ಪಣ್ಣ.
ಹೌದು ರೀ.
ಯಮ್ನೂರ ದುನಿಯಾ ಗುಡ್ಡ.
ಓಕೆ ಅಣ್ಣ, ಓಕೆ. ನಮಸ್ಕಾರ ಅಣ್ಣ, ಆರಾಮದಿರಿ?
ನಮಸ್ಕಾರ ರೀ. ಆರಾಮ್ ರೀ ಸರ್.
ಎಲ್ಲಿಗೆ ನಿಮ್ಮ prayana?
ನಮ್ಮದು ಹುಲಿಗೆಮ್ಗೆ ರೀ.
ಹುಲಿಗೆಮ್ಗೆ ಹೊಂಟಿರಿ?
ಹೌದು ಸರ್, ಹೌದು ರೀ ಸರ್.
ಎಲ್ಲಿಂದ, ಯಾವ ಊರಿಂದ ಬಂದಿರಿ?
ಯಾರಗೇರಿ, ಕುಷ್ಟಗಿ ತಾಲೂಕು ಯಾರಗೇರಿ ರೀ.
ಯಾವಾಗ ಬಿಟ್ಟಿದ್ರಿ ಮುಂಜಾನೆ?
ಬೆಳಗ್ಗೆ 6 ಗಂಟೆಗೆ ಬಿಟ್ಟು ಸರ್.
ಬೆಳಗ್ಗೆ 6 ಗಂಟೆಗೆ ಬಿಟ್ಟಿರಿ.
6 ಗಂಟೆ ಬಿಟ್ಟು ಸರ್. 6 ಗಂಟೆ ಬಿಟ್ಟು ಸರ್, ಇಲ್ಲಿ ಬಂದೀವಿ ಸರ್.
ಈಗ ಇನ್ನು ಎಲ್ಲಿಗೆ ರಾತ್ರಿ ಸ್ಟೇ ಆಗೋದೆಲ್ಲಿ?
ಸ್ಟೇ ಸೀದಾ ಹುಲಿಗೆಮ್ಮ ಸರ್, ಹುಲಿಗೆಮ್ಮ ಸರ್.
ಹುಲಿಗೆಮ್ಗೆ ಹೋಗ್ಬಿಡ್ತಾರೆ. ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮೂರಿಂದ?
ನಮ್ಮೂರಿಂದ 90 ಕಿಲೋಮೀಟ್ರ್ ಆಗುತ್ತೆ ಸರ್.
ಯಾವ ಜಿಲ್ಲಾ?
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ಸರ್.
ಕೊಪ್ಪಳ ಜಿಲ್ಲಾ, ಕುಷ್ಟಗಿ ತಾಲೂಕು ಬರುತ್ತೆ.
ಕೊಪ್ಪಳ ಜಿಲ್ಲೆ ಸರ್. ಹಾಂ, ಕುಷ್ಟಗಿ ತಾಲೂಕು ಸರ್.
ಯಾರ್ಯಾರು ಹೊಂಟ್ರಿಪ್ಪ?
ನಾವೊಂದು 5 ಜನ ಹೊಂಟೀವಿ ಸರ್.
5 ಜನ.
5 ಜನ ಹೊಂಟೀವಿ ಸರ್.
ಈಗೇನು ಜಾತ್ರೆ ಐತೇನು?
ಜಾತ್ರೆ ಐತ್ರಿ, ಭಾರತ ಐತ್ರಿ.
ವರ್ಷ ಹೋಗಿರ್ತಾರ?
ವರ್ಷ ಹೋಗ್ತೀವಿ ಸರ್, ವರ್ಷ ಹೋಗ್ತೀವಿ ರೀ.
ಏನು ವಿಶೇಷ ಹಿಂಗ ಬಂಡಿ ಕಟ್ಕೊಂಡು ಹೋಗೋದು?
ಏನು ನಮ್ಮ ಹರಿಕ್ರಿಯೆ ದೇವಸ್ಥಾನಲಿದ್ದ ನಮ್ಮ ಅಮ್ಮನಲ್ಲಿದ್ದ ಒಳ್ಳೇದಾಗ್ಬೇಕು, ಹೋಗ್ತೀವಿ ರೀ ಅಷ್ಟೇ ಸರ್. ಸರ್ ಅಷ್ಟೇ.
ಭಾರಿ ಬಿಡ್ರಿ. ಈಗೇನು ನಿಮ್ದು ಹೊಲ್ದಾಗ ಏನು ಇದಿಲ್ಲ, ಕೆಲಸ ಇಲ್ಲ?
ಈಗ ಏನಿಲ್ಲ ಸರ, ಕೆಲಸ ಇಲ್ಲ ಸರ. ಇದ್ರೂ ಮತ್ತೆ ಬಿಡು ಮಾಡ್ಕೊಂಡು ಹೋಗ್ತೀವಿ ಈ ದೇವಸ್ಥಾನಕ್ಕೆ ನಾವು. ಭಾರತ ನಿಮ್ಗೆ ಒಟ್ಟು ಹೋಗೋದ ಸರ್. ಭಾರತ ನಿಮ್ಗೆ ಹೋಗೋರೇನೋ ಸರ್. ಕೆಲಸ ಇದ್ರೆ ಬಿಡು ಮಾಡ್ಕೊಂಡು ಹೋಗ್ತೀವಿ ರೀ ಒಟ್ಟಿನ ಸರ್.
ಅಲ್ಲ, ಹಿಂದಕ್ಕಂತೂ ಅವು ಇದ್ರ ಕಟ್ಟಿಗೆ ಬಂಡಿದ್ವು.
ಹೌದು ಸರ್.
ಈಗೇನು ಈ ಕಾಲದ ಬಂಡಿ ಇದನ್ನ ಹೇಳ್ರಿ, ಇದನ್ನೆಲ್ಲ ನಂಗೆ.
ಈಗ ಟಂಗ ಬಂಡಿ ಬಂದ ಸರ್. ಈಗ ಟಾಂಗ ಬಂಡಿ ಸರ್ ಇವು.
ಟಾಂಗ ಬಂಡಿ ನೀವು ಹಿಂದಕ್ಕೆ ಎಂತ ತಗೊಂಡ್ ಹೋಗಿದ್ರಿ?
ಇಂದ ಕಟ್ಟಿಗೆ ಬಂಡಿ ಬರೋ ಸರ್ ಅವು. ಹಾಂ, ಕಟ್ಟಿಗೆ ಬಂಡಿ ಸರ್.
ಕಟ್ಟಿಗೆ ಬಂಡಿ ಒಯ್ಯಾರ.
ಈ ಟಾಂಗ ಬಂಡಿ ಬಂದವ್ರಿ, ಟಾಂಗ ಬಂಡಿ ಹೋಯ್ತೀವಿ ಸರ್.
ಟಾಂಗ ಬಂಡಿ ತಗೊಂಡ್ ಒಂದೇ ಬಂಡ್ಯಾಗ ಎಷ್ಟು ಜನ ಹೋಗಿರಪ್ಪ ಇದ್ರಾಗ?
ಹಾಂ, ಎತ್ತಿ ಹರವಳಾಗ್ತಾರೆ. 4 ಜನ ಅದಾರೆ ಸರ್.
4 ಜನ ನಡೀತೈತಿ.
4 ಜನ ಸರ್. ಹೊಟ್ಟು ಮೇವು ನಮ್ಮ ರೇಷನ್ ಪೇಷನ್ ಎಲ್ಲ ತೊಗೊಂಡು 4 ಜನ ಹೋದಾರೆ ಸರ್.
ಅಲ್ಲಣ್ಣ, ಈಗ ಬೈಕ್ ಆತಪ್ಪ ಅಂತಂದ್ರ ಅದನ್ನ ಅದೇನು ಮಷಿನ್ ಅದು 50 ಏನೋ 100 ಕಿಲೋಮೀಟರ್ವರೆಗೆ 300 ಕಿಲೋಮೀಟರ್ವರೆಗೆ ಹೊಡಿಬೋದು.
ಹ್ಞೂ ಸರ್. ಹೌದು ರೀ ಸರ್. ಹೌದು ಸರ್.
ಪ್ರಾಣಿಗಳಲ್ಲವ, ಅವಕ್ಕೆ ಹೆಂಗ ಕಾಳಜಿ ಮಾಡ್ತೀರಿ ಯಾವ ಥರದ
ಹೌದು ಸರ್. ನಾವು ಕಾಳಜಿ ಮಾಡ್ಕೊಂಡು ಹೋಗ್ಬೇಕು ಸರ್. ಎಳ್ನೀರು ಹಾಕ್ತೀವಿ.
ಅವಕ್ಕ?
ಹೌದು ಸರ್. ಇದು ಎಲ್ಲ ಕಡಿಸಿ ಬಂದಿಟ್ಟಿರಿ ಸರ್. ಅಲ್ಲಿ ಬಾಟ್ಲಿ ಏಟ್ ಬಾಟ್ಲಿ ತುಂಬಿಸಿ ನೋಡಿ ಸರ್.
ತೋರಿಸ್ರಿ ಅಣ್ಣ, ತೋರಿಸ್ರಿ. ಎಳ್ನೀರು ಹಾಕಿಂದ್ರಿ ಅದಕ್ಕೆ?
ಎಳ್ನೀರು ಅಷ್ಟು ಎಳ್ನೀರು ಸರ್ ಇವೆಲ್ಲ. ಅಲ್ಲೇ ಅಷ್ಟು ಎಳ್ನೀರು ಹಾಕೊಂಡಿವಿ ಸರ್ ಅವು.
ಇದು ಅಷ್ಟು ಎಳ್ನೀರು.
ಅಷ್ಟು ಎಳ್ನೀರು ಸರ್ ಅವು.
ಇದು ಎಳ್ನೀರು ಇದು.
ಅಷ್ಟು ಅವು ಅಷ್ಟು ಬಾಟ್ಲಿ ಎಳ್ನೀರು ಸರ್. ಎಲ್ಲ ಹಾಕೊಂಡು ಹೋಗ್ತೀವಿ. ಹಣ್ಣು ಬಾಳೆಹಣ್ಣು ಹಾಕ್ತೀವಿ ರೀ, ಎಳ್ನೀರು ಹಾಕ್ತೀವಿ ಸರ್.
ಈ ಪ್ರಾಣಿಗಳಿಗೆ ಇವಕ್ಕ ಎತ್ತಿಗೆ ಹಾಕ್ತೀರಿ ಈಗ?
ಇಲ್ಲೇ ನೋಡಿ ಪ್ರಾಣಿ, ಹೌದು ರೀ. ಇಲ್ಲೇ ನೋಡಿ ಎಳ್ನೀರು ಕಡಿಸಿ ಬಂದಿರಿ ಸರ್.
ಇದು ಎಳ್ನೀರೇ.
ಅಷ್ಟು ಎಳ್ನೀರು ಸರ್, ಅಷ್ಟು ಎಳ್ನೀರು, ಅಷ್ಟು ಎಳ್ನೀರು. ನಾವು ಬಾಳೆಹಣ್ಣು ಹಾಕ್ತೀವಿ, ಎಳ್ನೀರು ಹಾಕ್ತೀವಿ ಸರ್.
ವೀಕ್ಷಕರೇ, ಮತ್ತೆ ನೀವು ನೀರಂತ ಭಾವಿಸ್ಕೊಂಡಿರಿ ಭವಿಷ್ಯ ಒಂದ್ಸರಿ.
ಇಲ್ಲೇ ಇದೆ ಮಾಡ್ಬೋದು ಸರ್, ಮಾಡ್ಬೋದು ಸರ್, ಮಾಡ್ಬೋದು, ಮಾಡ್ಬೋದು.
ಪಾಪ ಎಳ್ನೀರು ನಿಜವಾಗ್ಲೂ ಎಳ್ನೀರು ತಗೊಂಡು ಹೊಂಟಿರಿ.
ಅದಕ್ಕೇನಿದೆಯಲ್ಲ. ಹಾಂ ಸರ್, ನೋಡಿ ಸರ್, ಹೌದು ಸರ್.
ಈಗ ಎತ್ತಿಗೆ ಹಾಕ್ತೀರಿ ನಾ, ನೀವು ಕುಡಿತೀರಿ?
ನಾ ಕುಡಿಯಲ್ಲ ಸರ್, ನಾ ಕುಡಿಯೋದೇನ್ರಿ ಸರ್? ನಮ್ಮ ನೀರು ದೇವ್ರು ಕೊಟ್ಟ ನಾವು ಕುಡಿತೀವಿ.
ಪ್ರಿಯ ವೀಕ್ಷಕರೇ ನೋಡ್ರಿ, ಬಾಟ್ಲಿ ತುಂಬಾ ಎತ್ತಿಗೆ ಹೀಟ್ ಆಗ್ಬಾರ್ದು ಅಂತಂದು ಅನ್ಕೊಂಡು ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರ ಎಳ್ನೀರನ್ನ ಒಂದು 10-15 ತೆಂಗಿನಕಾಯಿನ ಕೊಚ್ಚಿಬಿಟ್ಟು ಒಂದ್ 2 ಲೀಟ್ರ್ ಒಂದ್ ಲೀಟರ್ ಬಾಟ್ಲಿ ತುಂಬಿಕೊಂಡು ತಗೊಂಡು ಹೊಂಟಾರ.
ಹಾಂ, ಹ್ಞೂ ಸರ್.
ಬಹಳ ಅಲ್ಲ, ಎತ್ತಿನ ಮ್ಯಾಗ ಎಷ್ಟು ಕಾಳಜಿ ಯಾಕೆ?
ಹೌದು ಸರ್. ಹೌದು, ಕಾಜಿ ಸರ್ ನಮ್ಗೆ. ರೈತರು ಹೊಲ ದುಡಿಯೋರು ಬಸವನಲ್ರಿ ಅವು, ಕಾಜಿ ಇದಾವೆ ನಮ್ಗೆ.
ಏನ್ರಿ
ಎತ್ತಂದ್ರೆ ಎಷ್ಟು ನಿಮ್ಗೆ ಇದು ಹೇಳ್ರಿ ನನಗೆ, ಎತ್ತಿನ ಬಗ್ಗೆ ನಾ ತಿಳ್ಕೊಳ್ಳೋಣ.
ಹ್ಞೂ ಸರ್.
ಈ ಎತ್ತಿನ ಬಗ್ಗೆ ಹೇಳ್ರಿ ಎಷ್ಟು?
ಅಲ್ರಿ, ಎತ್ತಿನ ಬಗ್ಗೆ ಹೇಳೋಕೆ ಏನೈತ್ರಿ, ನಮ್ಮ ಅದ್ರಲ್ಲಿದ್ದ ನಮ್ಗೆ ಊಟ ಇಲ್ಲ, ಅದ್ರಲ್ಲಿದ್ದ ಹೆಮ್ಮೆ ಐತಿ ನಮ್ಗೆ.
ಹ್ಮ್
ಅದ್ರಲ್ಲಿದ್ದ ಅದು ದುಡಿದ್ರೆ ನಮ್ಗೆ ಊಟ ಮಾಡ್ತೀವಿ, ಇಲ್ಲ ಎಲ್ಲಿ ಊಟ ಮಾಡ್ತೀವಿ ಸರ್ ನಾವು?
ಹ್ಮ್ ಹ್ಮ್ ನಿಮ್ಮ ಹೆಸರು ಏನಂದ್ರಲ್ಲ?
ಅದು ಹೆಮ್ಮೆ ಐತ್ರಿ ಅದ್ರ ಮ್ಯಾಗ. ನಮ್ಮ ಮುತ್ತಪ್ಪ ಅಂತೇಳಿ ಯಾರಗೇರಿ.
ಮುತ್ತಪ್ಪ.
ಹ್ಞೂ ರೀ, ಯಾರಗೇರಿ.
ನೀವು ಈಗ ಜಾತ್ರೆ ಯಾವಾಗ ಐತೆ ಅದು? ಕೊಳ್ ಕಟ್ತೀರಾ?
ಇಲ್ಲ ಜಾತ್ರೆ ನಾಳೆ ಬೆಳಗ್ಗೆ ಹೋಗಿ ಜಾತ್ರೆ ಮಾಡ್ತೀವಿ ಸರ್ ನಾವು.
ಹಾಂ, ಕಟ್ರಿ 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 ಹೇಳ್ರಿ ಒಂದೇ ನಿಮಿಷ ಆಯ್ತು ಅಣ್ಣ. ನಾಳೆ ಬೆಳಗ್ಗೆ, ನಾಳೆ ಜಾತ್ರೆ.
ನಾಳೆ ಮಂಗಳವಾರಲ್ಲ, ಅಮ್ಮನ ವಾರ, ನಾಳೆ ಬೆಳಗ್ಗೆ ಹೋಗಿ ಜಾತ್ರೆ ಮಾಡ್ತೀವಿ.
ಹಾಂ, ಜಾತ್ರೆ ಮಾಡ್ಕೊಂಡು ಹೊಳ್ಳಿ ಬರೋದ್ರಿ
ಹೌದು ಸರ್. ಹೊಳ್ಳಿ ಬರೋದು ಬುಧವಾರ ಹೊಳ್ಳಿ ಕಟ್ತೀವಿ ನಾವು.
ಮತ್ತೆ ಇದ್ರಾಗ ಬಂದು.
ಇದ್ರಾಗ ಬರ್ತೀವಿ ಸರ್.
ಈಗ ಅವರು ಇದಕ್ಕೆ ಹೊಂಟಾರಲ್ರಿ, ಏನ ಈ ಥರ ಪಾದಯಾತ್ರೆ ಅಥವಾ ಬಂಡಿ ಹೊಡ್ಕೊಂಡು ಜಾತ್ರೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹ್ಞೂ ರೀ.
ಸರ್ ಒಂದು ಗಿರೇಕ್ padayatre ಸರ್, ಅದ್ರಾಗ ಒಂದು ಗಿರೇಕ್ padayatre
ಅದು padayatre ರೀ. ಇಲ್ಲಿ ಒಬ್ಬರು padayatre ಹೋಗಾರ್ರಿ.
ಹ್ಞೂ ರೀ ಹ್ಞೂ ರೀ.
ಅವರು ಹೆಂಗಂದ್ರ ವರ್ಷ ಹರಕಿರ್ತವ್ರಿ ಅವರು ಹೋಗವು.
ಹಾಂ, ಅರಕೆ ಅರಕೆ.
ಹ್ಞೂ, ಹರಕಿರ್ತವ್ರಿ ಅವು. ನಾವು ವರ್ಷ ಬಂಡಿ ಕಟ್ಕೊಂಡ್ ಬರ್ತವ ನಿನಗೆ ತಾಯಿ ಅಂತಂದೇಳಿ ಅವರು ಅಲ್ಲಿಂದ ಕೊಳ ಕಟ್ತಾರೆ ರೀ.
ಹ್ಞೂ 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 ಹ್ಞೂ
ಕೊಳ ಕಟ್ತಂದ್ರೆ ಎಲ್ಲಿಗೆ ದೊಣ ಹೋಕತೆ ಅಲ್ಲಿಗೆ ದೊಣ ಹೋದಲ್ಲಿ ಅಲ್ಲ, ದೊಣ ಹೋದಲ್ಲಿ ಎತ್ತು ತಬ್ತಾರೆ ರೀ, ನೀರು ಕುಡಿಸ್ತಾರ, ಒಂದು ವಿಶ್ರಾಂತಿ ಮಾಡ್ತಾರ.
ಹ್ಞೂ ಹ್ಞೂ ಸ್ವಲ್ಪ ಹ್ಞೂ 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 ಹ್ಞೂ
ಆಗ ಮತ್ತೆ ಹೋಗಾರ ಅವರು. ಪಂದ್ಯ ಆಡಾರಲ್ಲ, ಏನು ಮಾಡ್ರಲ್ಲ ಅವರು, ಏನಲ್ರಿ ರೈತರು ಅವರು.
ಏನಲ್ಲ. ಹ್ಞೂ, ಒಟ್ಟು ಹಂಗೆ ಜಾತ್ರೆ ಮಾಡ್ಕೊಂಬರೋರು, ಅಮ್ಮನ ಸೇವೆ.
ಜಾತ್ರೆ ಮಾಡಿ ಹೋಗಿ ಅಮ್ಮನ ಸೇವೆ ಮಾಡ್ಕೊಂಬರೋದು.
ಹ್ಞೂ ಹ್ಞೂ
ಹೋಗಿ ಮಂಗಳವಾರ ವಾರ ರೀ, ಆಕೆ ಸೇವೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಮತ್ತೆ ಒಳ್ಳೆ ಒಂದಿನ ವಸ್ತಿದ್ದು ಮತ್ತೆ ಒಳ್ಳೆ ಬರೋರು ಅವ್ರು.
ಒಂದಿನ 2 ದಿನ ನಾವು
ಒಟ್ಟು ಅಲ್ಲಿ ಹೋಗಿಂದ 2 ದಿನ ಅಲ್ಲ 3 ದಿನ ಅಲ್ಲ ವಸ್ತಿದ್ದು ಎಲ್ಲ ಸೇವೆ ಮಾಡ್ಕೊಂಡು
2 ದಿನ 3 ದಿನ ಅಲ್ಲ, ನಾವು 2-3 ದಿನದಲ್ಲಿ ಅಲ್ಲಿ
ಹ್ಞೂ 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 ಓಕೆ ಅಣ್ಣ.
ಒಳ್ಳೆ ಮತ್ತೆ ಸೊಕಾಸಿ ಬರೋರು ಅವ್ರ ಊರ ಕಡೆಗೆ. ಅವ್ರಿಗೆ ಪಂದ್ಯ ಆಡಾರಲ್ಲ, ಪಂದ್ಯ ಹೊಟ್ರಲ್ಲ, ಏನಲ್ಲ ಅವರು.
ಫುಡ್ ಸರ. ಮತ್ತು ಹುಳ್ಳಿ ಒಟ್ಟು ಶೇಂಗಾ ಹೊಟ್ಟು ತೊಗೊಂಡೀವಿ ರೀ ಸರ. ಮತ್ತು ಶೇಂಗಾ ಹೊಟ್ಟು ತೊಗೊಂಡೀವಿ, ಮತ್ತು ಹುಳ್ಳಿ ನುಚ್ಚು ಹುಳ್ಳಿ ಕಾಳು ಹಾಕಿದೀವಿ ರೀ.
ಹುಳ್ಳಿ ಒಟ್ಟು ಸಿಂಗ ಒಟ್ಟು ಅಂದ್ರೆ. ಹ್ಞೂ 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 ಹ್ಞೂ
ಆಯ್ತು, ರೇಷನ್ ಎಲ್ಲ ತೊಗೊಂಡೀವಿ, ಹುಳ್ಳಿ ರೇಷನ್ ತೊಗೊಂಡಿದ್ವಿ. ಮತ್ತು ಅವಕ್ಕೆ ಹಾಲು ಹಾಕ್ತೀವಿ, ಇದು ಮತ್ತು ಎಳ್ನೀರು ಕೊಡ್ತೀವಿ.
ಹ್ಞೂ ಅಲ್ಲಣ್ಣ, ನೀವು ದಾರಿಯ ಮಧ್ಯದಲ್ಲಿ ನಿಮಗೆ ಹಸಿವು ಆತಂದ್ರ ಏನ್ ಮಾಡ್ತೀರಿ?
ಅವಕ್ಕೇನು ನಾವು ಇದು ಮಾಡಲ್ಲ.
ಹೆಂಗ ಮಾಡ್ತಾರ?
ಕೊಡ್ತಾರೆ ಸರ್, ಯಾರು ಕೊಟ್ಟ ಕೊಡ್ತಾರೆ ರೀ.
ಹ್ಞೂ ಹ್ಞೂ ಇದೇ ಇದೇ ತರ ಬರ್ತಾ ಇರ್ತಾರನ್ರಿ?
ಭಕ್ತರು ಯಾರು ಇದ್ರೆ ಮತ್ತೆ ಇದಾಯ್ತಾರೆ, ಬರ್ತಾ ಇರ್ತಾರೆ ರೀ, ಬರ್ತಾರೆ.
ಜಗ್ ಜನ ಬರ್ತಿರ್ತಾರ. ಯಾವ ಊರಿಂದ ಬರ್ತಿರ್ತಾರ? ನಿಮ್ಮ ಈಗ ಹುಲಿಗೆಮ್ಮಕ ಪಾದಯಾತ್ರೆ ಹೋಗ್ತಿರ್ತಾರಲ್ಲ, ಎಲ್ಲೆಲ್ಲಿಂದ ಬರ್ತಿರ್ತಾರ ಅಂದಾಜು?
ಹ್ಞೂ ರೀ.
ಎಲ್ಲಿಂದ ಬರ್ತಿರ್ತಾರೆ?
ಈ ದೂರ ದೂರ ಬರ್ತಾರೆ ಸರ.
ಹ್ಮ್
ಈ ಕುಷ್ಟಗಿ ತಾಲೂಕು ಆಂಧ್ರ ತನಕ ಬರ್ತಾರೆ ರೀ ಮಂದಿ.
ಹ್ಮ್ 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 ಹ್ಮ್
ಆಂಧ್ರ ಕಡೆ ದೂರ ದೂರ ಬರ್ತಾರೆ ಸರ್. ಬೇಜಾನ್ ಜನ ಬರ್ತಾರೆ, ದೂರ ಬರ್ತಾರೆ ಎಲ್ಲ, ಕೆಲವೊಂದು ಕಡೆ ಎಲ್ಲ ಬರ್ತಾರೆ ರೀ.
ಹ್ಮ್
ಏನು ಸರ್, ಏನು ಅಮ್ಮನ ಬೇಡಿಕೆ ರೀ, ನಾವು ಬರ್ಬೇಕನ್ನೋ ಹರಿಕೆ ಐತಿ, ನಮಗೆ ಬರ್ತೀವಿ ರೀ, ವರ್ಷ ವರ್ಷ ಬರ್ತಾ ಇರ್ತೀವಿ ರೀ.
ಹ್ಮ್ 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 ಈಗ ನೀವು ಕನಿಷ್ಠ ಎಷ್ಟು ವರ್ಷ ಆತ್ರಿ ನೀವು ಪಾದಯಾತ್ರೆ ಮಾಡಕತ್ತ?
ಈಗ padayatre ಮಾಡಕೈತಿ, ಅವು ನಮ್ಮ ಹುಡುಗ ಮಾಡಕೈತಿ 5 ವರ್ಷ ಆಯ್ತು ರೀ ಸರ್.
5 ವರ್ಷ ಆತು. ನೀವು ಬಂಡಿ ತೊಗೊಂಡು ಹೋಗ್ತಿರ್ತೀರಿ.
5 ವರ್ಷ ಬಂಡಿ ತೊಗೊಂಡು ಹೋಗ್ತೀವಿ ಸರ್.
ಹ್ಮ್ ಏನ್ ಅನುಭವ ಆಗತ್ತಾ ಇದರಿಂದ? ಅನುಭವ ಏನ್ ಖುಷಿ?
ಏನು ನಮ್ಮ ದೇವರು ಭೂಮಿ ತಾಯಿಯಾಗನು ಯಾವ್ದಕ್ಕರನು ಒಂದು ಒಳ್ಳೇದು ಮಾಡ್ತಾಳೆ, ಭೂಮಿ ತಾಯಿ ಬೆಳಿತೀವಿ ನಮ್ಗೆ ಒಳ್ಳೇದು ಮಾಡ್ತಾಳೆ, ಮಕ್ಕಳು ಮರಿಲಿದ್ದ ಎಲ್ಲ ಒಂದು ಅನುಕೂಲ ಮಾಡಿಕೊಡ್ತಾಳೆ.
ಹ್ಮ್ ಹ್ಮ್
ನಾವು ಹಂಗತೆ ಆಕಿ ಇಲ್ದ ಹೋಗ್ತೀವಿ ರೀ.
ಇನ್ನು ಎಷ್ಟು ಕಿಲೋಮೀಟರ್ ಐತೆ ಅಣ್ಣ?
ಇನ್ನು ಇಲ್ಲಿದ್ದ ಒಂದು 50 ಕಿಲೋಮೀಟ್ರ್ ಐತೆ ಸರ್.
50 ಕಿಲೋಮೀಟರ್ ಐತೆ.
ಹ್ಞೂ ಸರ್.
ಓಕೆ, ನಿಮ್ಮ prayana ಸುಖಕರವಾಗಲಿ, ನಿಮ್ಮ ಜಾತ್ರೆ ಚಂದಾಗಲಿ, ಒಳ್ಳೆ ರೀತಿಯಿಂದ ಹೋಗಿ ಬರ್ರಿ.
ಹಾಂ ಸರ್, ಆಯ್ತು ಆಯ್ತು, ನಮಸ್ಕಾರ ಸರ್.
ಆ ದೇವ್ರು ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡಲಿ, ಆ ಅಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈ ಎಪಿಸೋಡ್ ಇಲ್ಲಿ ಮುಗಿಸೋಣ ವೀಕ್ಷಕರೇ.
ಆಯ್ತು ಸರ್, thanks.
ಓಕೆ, thank you ಅಣ್ಣ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ.
ಆಯ್ತು, ಬೇಡ ಬೇಡ ಬೇಡ.
ನಮಸ್ಕಾರ. ಓಕೆ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ. ಇದೇನಿದೆ?
ಇದು ಇದು ಬೇನ್ ತಪ್ಪಲಿ ಹುಲಿಗೆಮ್ಮನ ಪತ್ರೆ ಅಂತಾರೆ ಸರ್.
ಹ್ಞೂ, ಹುಲಿಗೆಮ್ಮ ಪತ್ರೆ ಇದು ಇರಬೇಕಣ್ಣ?
ಹಾಂ, ಇದ ಬೆರಕ್ ಅದು ಹೋಗೋ ಮುಂದೆ ನಾವು ನಮ್ಮ ರೂಲ್ಸ್ ಸರ್.
ಹ್ಞೂ, ಕಲರ್ ಸರಿ ಪತ್ರ.
ಒಂದು ಪದ್ಧತಿ.
ಹಾಂ, ಪದ್ಧತಿ.
ಹಿಂಗ್ ಮಾಡ್ಕೊಂಡು ಹೊಂಟ್ರೆ ಅಮ್ಮ ಮನೆಯಿಂದನೂ ಪತ್ರಿ ಒಯ್ದು ಅಮ್ಮಗೆ ಮುಟ್ಸಿ ಭಾರಿ ಬಿಡೋಣ ನಿಮ್ದು ಏನು.
ಹಾಂ. ಅಮ್ಮಗೆ ಮುಟ್ಸೋದು.
ಎತ್ತು ತಗೊಂಡು, ಬೈಕ್ ತಗೊಂಡು, ಪಾದಯಾತ್ರೆ ಬೆಳೆಸ್ಕೊಂಡು ನಿಮ್ಮ prayana ಸುಖಕರವಾಗಿಲ್ಲ ಅಣ್ಣ. ಹೋಗ್ಬರ್ರಿ. ನಮಸ್ಕಾರ, ಬಾಯ್.